ಸಂಸದ ಪ್ರಜ್ವಲ್ ರೇವಣ್ಣ ಬಂಧನಕ್ಕೆ ಅಧಿಕಾರಿಗಳು ಸಜ್ಜಾಗಿದ್ದಾರೆ. ಪ್ರಜ್ವಲ್ ಪಾಸ್ಪೋರ್ಟ್ ರದ್ದತಿ ಪ್ರಕ್ರಿಯೆಗೆ ವೇಗ ಸಿಗ್ತಾ ಇದೆ. ಪ್ರಜ್ವಲ್ ಪಾಸ್ಪೋರ್ಟ್ ರದ್ದು ಮಾಡಬೇಕು ಅಂತ ಕರ್ನಾಟಕ ಸರ್ಕಾರ ಕೂಡ ಒಂದು ಕಡೆ ಕೇಳ್ತಾ ಇದೆ. ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟನ್ನು ಪ್ರಜ್ವಲ್ ರೇವಣ್ಣ ಹೊಂದಿರೋದು, ಈ ಪಾಸ್ಪೋರ್ಟ್ ರದ್ದು ಮಾಡಬೇಕು, ಆಗ ಪ್ರಜ್ವಲ್ ರೇವಣ್ಣ ಬಂಧನ ಸುಲಭವಾಗುತ್ತೆ ಅಂತ ಕರ್ನಾಟಕ ರಾಜ್ಯ ಸರ್ಕಾರದ ವಾದ. ಹಾಗಾಗಿ ಈ ಪಾಸ್ಪೋರ್ಟ್ ರದ್ದತಿ ಪ್ರಕ್ರಿಯೆ ಇದೆಯಲ್ಲ, ಇದಕ್ಕೆ ಒಂದು ವೇಗ ಸಿಗ್ತಾ ಇದೆ ಈಗ. ಯಾವಾಗ ಅಂತ ಹೇಳಿದ್ರೆ, ವಿದೇಶಾಂಗ ಸಚಿವಾಲಯ, ಮಿನಿಸ್ಟ್ರಿ ಆಫ್ ಎಕ್ಸ್ಟರ್ನಲ್ ಅಫೇರ್ಸ್, ಈ ಸಚಿವಾಲಯದ ಕಡೆಯಿಂದ ಒಂದು ಶೋಕಾಸ್ ನೋಟಿಸ್ ಹೋಗಿದೆ. ಪ್ರಧಾನಿಗೆ ಸಿ ಎಂ Siddaramaiah ಎರಡನೇ ಪತ್ರವನ್ನು ಕೂಡ ಬರೆದ್ರು, ಈ ಪಾಸ್ಪೋರ್ಟ್ ರದ್ದತಿ ಆಗಲೇಬೇಕು ಅಂಥೇಳಿ. Siddaramaiah ಅವರ ಎರಡನೇ ಪತ್ರದ ಬೆನ್ನಲ್ಲೇ ಈ ಮಹತ್ವದ ಬೆಳವಣಿಗೆ ಆಗಿದೆ. ಹತ್ತು ದಿನಗಳಲ್ಲಿ ಉತ್ತರ ಕೊಡಬೇಕು ಅಂಥೇಳಿ M E A, ministry of external affairs ಸೂಚನೆ ಕೊಟ್ಟಿದೆ. ವಿದೇಶಾಂಗ ಸಚಿವಾಲಯದ ಕಡೆಯಿಂದ ಸೂಚನೆ ಹೋಗಿದೆ. ಪ್ರಜ್ವಲ್ ಪಾಸ್ಪೋರ್ಟ್ ರದ್ದು ಮಾಡೋದಕ್ಕೆ ಎಸ್ ಐ ಟಿ ಕೂಡ ಒಂದು ಕಡೆ ಕೇಳ್ಕೊಂಡಿತ್ತು. ಎಸ್ ಐ ಟಿ ಅಧಿಕಾರಿಗಳ ಪತ್ರದ ಬೆನ್ನಲ್ಲೇ ಎಂ ಇ ಎ ಒಂದು ಕಡೆ ಫುಲ್ ಅಲರ್ಟ್ ಆಗಿದೆ. ಎಸ್ ಐ ಟಿ ಪತ್ರದ ಬೆನ್ನಲ್ಲೇ ವಿದೇಶಾಂಗ ಸಚಿವಾಲಯ ಈ ನೋಟಿಸನ್ನು ಕೂಡ ಜಾರಿ ಮಾಡಿದೆ. ಏನಿದೆ ನೋಟಿಸಲ್ಲಿ ಅಂತ ನೋಡಿದ್ರೆ, ನಿಮ್ಮ ಮೇಲೆ ಗುರುತರವಾದಂಥ ಆರೋಪ ಇದೆ, ನೋಟಿಸ್ ತಲುಪಿದ ತಕ್ಷಣ ಉತ್ತರ ನೀವು ಕೊಡಬೇಕಾಗತ್ತೆ. ಹತ್ತು ದಿನಗಳಲ್ಲಿ ನಿಮ್ಮ ಕಡೆಯಿಂದ ಉತ್ತರ ಬರದೇ ಇದ್ದಲ್ಲಿ ಕಠಿಣ ಕ್ರಮ ಕೈಗೊಳ್ಳಲಾಗುವುದು. ಇವತ್ತಿಂದ ಹತ್ತು ದಿನ, ಜೂನ್ ನಾಲ್ಕು ಆಗಿಬಿಟ್ಟಿರುತ್ತೆ ಅಂತ ಅಂದ್ಕೊಳ್ಳೋಣ. ಆ ಹತ್ತು ದಿನಗಳ ಒಳಗೆ ಉತ್ತರ ಸಿಗಬೇಕು ನಮಗೆ. ಹತ್ತು ದಿನಗಳ ಕಾಲವೂ ನಾವು ಕಾಯ್ತೀವಿ, ಉತ್ತರ ಸಿಗದೇ ಇದ್ದರೆ ಆಮೇಲೆ ಕಠಿಣ ಕ್ರಮ. ಸಮರ್ಪಕ ಉತ್ತರ ನೀವು ಕೊಡದೇ ಇದ್ದರೆ ಪ್ರಯಾಣಕ್ಕೆ ತೊಂದರೆ ಆಗುತ್ತೆ, ಮುಂದಿನ ಕಾನೂನು ಬಿಕ್ಕಟ್ಟುಗಳಿಗೆ ನೀವೇ ಹೊಣೆ ಆಗಬೇಕಾಗತ್ತೆ ಅಂತ ಹೇಳಿ ಎಂ ಇ ಎ ಶೋಕಾಸ್ ನೋಟಿಸನ್ನು ಕೊಟ್ಟಿದೆ. ವಿದೇಶದಲ್ಲಿ ತಲೆಮರೆಸಿಕೊಂಡಿರುವ ಪ್ರಜ್ವಲ್ಗೆ ಮತ್ತಷ್ಟು ಸಂಕಷ್ಟ ಎದುರಾಗಿದ್ದು, ಶೀಘ್ರದಲ್ಲಿಯೇ ಪ್ರಜ್ವಲ್ ರಾಜತಾಂತ್ರಿಕ ಪಾಸ್ಪೋರ್ಟ್ ರದ್ದು ಮಾಡುವಂಥ ಸಾಧ್ಯತೆ ಕಂಡು ಬರ್ತಾ ಇದೆ. ಕರ್ನಾಟಕದಿಂದ ಬರೆದಂಥ ಪತ್ರ ವಿದೇಶಾಂಗ ಸಚಿವಾಲಯವನ್ನು ತಲುಪಿದೆ. ಇದಕ್ಕೆ ವಿದೇಶಾಂಗ ಸಚಿವ Jaishankar ಪ್ರತಿಕ್ರಿಯೆಯನ್ನು ಕೂಡ ಕೊಟ್ಟಿದ್ದಾರೆ. ಎ ಎನ್ ಐಗೆ ಕೊಟ್ಟಿರ್ತಕ್ಕಂಥ ಸಂದರ್ಶನದಲ್ಲಿ ಮಾತನಾಡಿರುವ ಅವರು, ಮೇ ಇಪ್ಪತ್ತೊಂದರಂದು ಕರ್ನಾಟಕದಿಂದ ಪತ್ರವನ್ನು ನಾವು ಸ್ವೀಕರಿಸಿದ್ದೇವೆ. ರಾಜತಾಂತ್ರಿಕ ಪಾಸ್ಪೋರ್ಟ್ ರದ್ದತಿಗೆ ಕಾಯ್ದೆ ಕೂಡ ಇದೆ. ಪಾಸ್ಪೋರ್ಟ್ ರದ್ದು ಮಾಡೋದಕ್ಕೆ ಕೋರ್ಟ್ ಆದೇಶ ಅಥವಾ ಪೊಲೀಸರ ಅನುಮತಿಯನ್ನು ಪಡೆಯಬೇಕು ಅಂತ ಅವರು ಮಾತನಾಡಿದ್ದಾರೆ.
The act to impound a passport is governed by an act called the Passport Act. We need uh, uh, a judicial, uh, a court or a, uh, or a, a police uh, request to do so. Hmm. M E A got this request from Karnataka only on the twenty-first of May. Hmm. On the twenty-first of May. I mean, people were saying a lot of things to the press.
But I, we can only act when there is, because, you know, I don't know about how other governments, state governments or otherwise function. We, at least in M E A, function as per the law. The law says you can revoke a passport if there is a, either a court or a, a police request comes. Got that request on twenty-first of May. We immediately acted on it. On twenty-third of May, he was given, you know, we, we have to follow a certain procedure, and the procedure is initiated. Not take the first step. And they knew, you know, we all know. I mean, this is not a secret, okay? I mean, he's not the first case where uh, impounding a passport is taking place.